ಸರ್ ಸಲಮಸ್ ಹೇಗಿದಿರಾ ಚೈ ಸರ್ ಸರ್ ಕಾಟೇರ ಸಕ್ಸಸ್ ಬಿಟ್ ನ ಆ ಕಾಂಟ್ರವರ್ಸಿ ನಂತರ ನೀವು ನಿಮ್ಮ ನಿರ್ಮಾಪಕರು ಮತಭಜತಾ ನಿರ್ಮಾಪಕರು ಮಾಪತಿಯವರು ನೀವು ಒಂದೇ ಸ್ಟೇಜ್ ಮೇಲೆ ಕಾಣಿಸಿಕೊಂಡ್ರಿ ಏನು ಹೇಳ್ತೀರಾ ಸರ್ ಸರ್ ಕಾಂಟ್ರವರ್ಸಿಗೂ ನಮಗೆ ಸಂಬಂಧ ಇಲ್ಲ ಓಕೆ ನಾವು ಮಹಾಪತಿ ಸರ್ ಒಂದೇ ಹಿಂದಿನೂ ಚೆನ್ನಾಗಿದ್ದೀವಿ ಇವತ್ತು ಅವರು ನನ್ನ ನಿರ್ಮಾಪಕರು ಅನ್ನದಾತರು ನನಗೊಂದು ಅವಕಾಶ ಕೊಟ್ಟಿದ್ದಾರೆ ಸದಾ ಕಾಲ ಸರ್ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದ ಬೆಳವಣಿಗೆ ಒಂದು ಕಡೆ ಇಲ್ಲಿವರೆಗೂ ಆದಂತಹ ಆರು ತಿಂಗಳಲ್ಲಿ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಇದೆ ಅದ್ರ ಮಧ್ಯೆ ಕನ್ನಡ ಚಿತ್ರರಂಗದಲ್ಲಿ ನಡೀತಿರುವಂತಹ ಘಟನೆಗಳು ಆ ವಿಚಾರವಾಗಿ ಸಕ್ಸಸ್ ರೇಟ್ ಕಡಿಮೆ ಇರೋಕ್ಕೆ ಕಾರಣ ಐ ಪಿ ಎಲ್ ಅಂಡ್ ಎಲೆಕ್ಷನ್ ಹುಟ್ಟಬೇಕು ಯಾವುದೋ ಎಲೆಕ್ಷನ್ ಇಲ್ಲ ಬರೀ ಐ ಪಿ ಎಲ್ ಬಂದರೆ ಇಂಡಸ್ಟ್ರಿ ಚೆನ್ನಾಗಿರ್ತಿತ್ತು ಸಿನಿಮಾ ಸಿನಿಮಾ ರಿಲೀಸ್ ಆಗಬೇಕಾಯಿತು ಬಟ್ ಇನ್ ಆರು ತಿಂಗಳು ಕನ್ನಡ ಇಂಡಸ್ಟ್ರಿ ಒಳ್ಳೊಳ್ಳೆ ಸಿನಿಮಾಗಳಿದೆ ಮ್ಯಾಕ್ಸ್ ಇದೆ ಮಾರ್ಟಿನ್ ಇದೆ ಭೀಮಾ ಇದೆ ಇನ್ನೂ ಒಂದು ಹಲವಾರು ಸಿನಿಮಾಗಳಿದೆ ಇನ್ನು ನಮ್ಮ ಡಿ ಬಾಸ್ ಇನ್ನೊಂದು ಡೇವಿಲ್ ಡೆವಿತ್ ಸಿಂಗ್ ಸದ್ಯದಲ್ಲೇ ಡಿಸೆಂಬರ್ ಬರ್ಬೋದು ನಮಗೂ ಒಂದು ಓಪ್ ಇದೆ ಸೊ ಎಲ್ಲ ಅಂದ್ಕೊಂಡ್ರೆ ಆ ಈ ಆರು ತಿಂಗಳ ಇಂಡಸ್ಟ್ರಿ ಮತ್ತೆ ಚೇತರಿಸ್ಕೊಳ್ಳುತ್ತೆ ಇಂಡಸ್ಟ್ರಿನ ಯಾರೋ ನಾಲ್ಕದ ಜನ ಗಾಂಧಿನಗರದ ಪೀಪಲ್ ಹೇಳಿದ ತಕ್ಷಣ ಇಂಡಸ್ಟ್ರಿ ಹಾಳಾಗೋಯ್ತು ಮುಳುಗೋಯ್ತು ಅನ್ನೋದಿಲ್ಲ ಒಂದು ಲವ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಎಪ್ಪತ್ತು ಥಿಯೇಟರ್ ಓಪನ್ ಆಗುತ್ತೆ ಇದ್ರ ಬಗ್ಗೆ ಯಾರು ಮಾತಾಡಲ್ಲ ಬಟ್ ಯಾವುದೇ ಒಂದು ಎರಡು ಸಿನಿಮಾ ಫ್ಲಾಪ್ ಆದ ತಕ್ಷಣ ಒಂದು ಹತ್ತದೈದು ಥಿಯೇಟರ್ ಕ್ಲೋಸ್ ಆದ ತಕ್ಷಣ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾರೆ ಇಂಡಸ್ಟ್ರಿ ಮುಳುಗೋಯ್ತು ಟಿವಿ ರೇಟ್ಸ್ ಇಲ್ಲ ಡಬ್ಬಿಂಗ್ ರೇಟ್ಸ್ ಇಲ್ಲ ಭೀಮಾ ಸೇಲ್ ಆಗಿದೆ ಮ್ಯಾಕ್ಸ್ ಸೇಲ್ ಆಗಿದೆ ಮಾರ್ಟಿನ್ ಸೇಲ್ ಆಗಿದೆ ಇವೆಲ್ಲ ಸಿನಿಮಾಗಳ ಸೊ ಇಂಡಸ್ಟ್ರಿ ಚೆನ್ನಾಗಿದೆ ಇನ್ನೂ ಚೆನ್ನಾಗಿ ಲಾಸ್ಟ್ ಇಯರ್ ತಗೊಂಡ್ರು ಕಾಂತಾರ ಬಂದೆಗೂ ಇದೇ ತರ ಇತ್ತು ಬಟ್ ಕಾಟೇರ ಬಂದವು ಒಂಬತ್ತು ಹತ್ತು ತಿಂಗಳು ತುಂಬಾನೇ ಕಷ್ಟ ಆಯ್ತು ಕಾಟೇರನ್ ಉಪಾಧ್ಯಕ್ಷ ಬ್ಲಾಕ್‌ಬಸ್ಟರ್ ಆಯ್ತಾ ಸೊ ಈ ವರ್ಷ ಭೀಮಾ ಮೈಟ್ ಆಗಲಿ ಎಲ್ಲಾ ಸಿನಿಮಾ హిట్ ಆಗಲಿ ಅಂತ ನಾನು ಆಶಿಸುತ್ತೆ ಓಕೆ ಸರ್ ದರ್ಶನ್ ಅವರ ಹೆಸರು ಹೇಳಿದಕ್ಕೆ ಹೇಳ್ತೀವಿ ಒಂದು ಆಪಾದನೆ ಮೇಲೆ ಅವರು ಜೈ ಸೇರ ರೆಡಿ ಇದೆ ಸೊ ಆಪಾದನೆ ಬಗ್ಗೆ ನೀವು ಕಾಟೇರ ಚಿತ್ರದ ಟೈಮಲ್ಲಿ ಅಲ್ಲಿ ಅವರ ಜೊತೆ ತುಂಬಾ ಓಡಾಡಿದ್ರಿ ಅಂತ ಸರ್ ಕಾಟೇ ಸಿನಿಮಾದಿಂದ ಒಡನಾಟ ಅಲ್ಲ ಒಂದು ಹತ್ತು ಹತ್ತೆರಡು ವರ್ಷದಿಂದ ನಾನು ಇಂಡಸ್ಟ್ರಿ ಬಂದು ಕೂಡ ದರ್ಶನ್ ಸರ್ ಬಲ್ಲೆ ಬಟ್ ರಾಬರ್ಟ್ ಸಿನಿಮಾದಿಂದ ದರ್ಶನ್ ಸರ್ ನಾನು ಹತ್ರ ಹಾಕ್ತೀನಿ ಕಾಟೆ ರೀ ಇನ್ನೂ ಹತ್ರ ಹಾಕ್ತೀವಿ ಒಂದು ಒಳ್ಳೆಯ ಒಡನಾಟ ನಿರ್ದೇಶಕರೇ ಅಂತಲೇ ಗೌರವ ಕೊಟ್ಟು ಮಾತಾಡ್ಸೋ ಅಂತ ಎಲ್ಲೇ ಇದ್ರೂ ಸುದ್ದ ಆ ಪದನ ಅವರು ಯಾವತ್ತೂ ಹೆಸರಿಟ್ಟು ಕರೆಯಲ್ಲ ಯಾರೇ ನಿರ್ದೇಶಕರು ನಿರ್ದೇಶಕರೇ ಅಂತಲೇ ಕರೀತಾರೆ ನೀವೇ ಒಂದು ಮಾಧ್ಯ ಆಪಾದನೆ ಪಾದರೆ ಅವರು ಇನ್ನೂ ಆರೋಪಿ ಅಷ್ಟೇ ಅಪರಾಧಿಯಲ್ಲ ದರ್ಶನ್ ಸರ್ ಜೆ ಸಿಲ್ ಇದ್ದಾರೆ ಸೊ ಯಾರ್ಯಾದ್ರು ಅಷ್ಟೇ ನೀವು ಯಾರು ಅಲ್ಲ ಏನು ನಡೆದಿದೆ ಅಂತ ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಅದಕ್ಕೆ ಅಂತ ತುಂಬಾ ವರ್ಷಗಳು ಓದಿ ಲಾಯರ್ಗಳಾಗಿದ್ದಾರೆ ಜಡ್ಜ್ಗಳಾಗಿದ್ದಾರೆ ಅವರು ತೀರ್ಮಾನ ತಗೋತಾರೆ ಸೊ ತೀರ್ಮಾನನ ಅವ್ರ ಅಪರಾಧಿನ ಅಥವಾ ಆರೋಪಿನ ಅಪರಾಧಿ ಅಂತ ನಾನು ಹೇಳಕ್ಕೆ ನೀವು ನಮಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ ಅದಕ್ಕೆ ಒಂದು ಓನ್ಲಿ ರೈಟ್ಸ್ ಇರುವಂತದ್ದು ನ್ಯಾಯ ಸಿಗುವಂಥದ್ದು ನ್ಯಾಯಾಲಯದಲ್ಲಿ ಮಾತ್ರ ಅದು ಸಿಗುತ್ತೆ ಆದಷ್ಟು ಬೇಗ ಸಿಗ್ಲಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅಪರಾಧಿಗಳೇ ಅವ್ರಿಗೆ ಶಿಕ್ಷೆ ಆಗಲಿ ಮೇಲ್ನೋಟಕ್ಕೆ ನನಗನ್ಸೋದು ಇದೊಂದು ಬಾಸ್ ಅವರ ಒಂದು ಟ್ರ್ಯಾಪಲ್ಲಿ ತೊಂಡಿರ್ಬೋದೇನೋ ಸೊ ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ ಒಂದು ಮಾತು ಹೇಳ್ತೀನಿ ಬಾಸ್ ಜೈಲಲ್ಲಿದ್ರು ಅವ ನಡೀತಾ ಇದೆ ಹೊರ್ಗಡೆ ಬಂದ್ರೂ ಅವ ನಡೆಯುತ್ತೆ ಅವ್ರ ಇಂಡಸ್ಟ್ರಿಯ ದರ್ಶನ ಸರ್ ಅವರು ಮೆರು ನಟ ಅವರು ಅವ್ರ ಇಂಡಸ್ಟ್ರಿಗೆ ಒಂದು ತೂಕ ಸೊ ಅವರೆಷ್ಟು ಬೇಗ ಆಚೆ ಬರ್ತದೆ ಇಂಡಸ್ಟ್ರಿಗೂ ಒಳ್ಳೆಯದಾಗುತ್ತೆ ಒಳ್ಳೆ ಬೆಳವಣಿಗೆಗಳಾಗುತ್ತೆ ಒಳ್ಳೊಳ್ಳೆ ಸಿನಿಮಾ ನಡೆಯುತ್ತೆ ನೂರಾರು ಕೋಟಿ ಟನ್ ನಮ್ಮ ಕನ್ನಡ ಇಂಡಸ್ಟ್ರಿ ನಡೆಯುತ್ತೆ ಅವ್ರು ಕನ್ನಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ಮಾಡಲ್ಲ ಸೊ ನಿಮಗೂ ಅದನ್ನು ಸೊ ಎಷ್ಟೋ ಟೆಕ್ನಿಷಿಯನ್ ಕನ್ನಡ ಟೆಕ್ನಿಷಿಯನ್ಗೆ ಅವಕಾಶ ಸೊ ನಾನು ಇಂಡಸ್ಟ್ರಿಯನ್ ಆಗಿ ನಿರ್ದೇಶಕನಾಗಿ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ದರ್ಶನ್ ಸರ್ ನಾನು ಒಂದು ದೇವರ ಕೇಳ್ಕೊತೀವಿ ನಿರಪರಾಧಿ ಆಗಿ ಒಂದು ಆಚೆ ಬರ್ಲಿ ಅನ್ನೋದು ಸರ್ ಮಾತಾಡುವಾಗ ಮೆನ್ಷನ್ ಮಾಡಿದ್ರೆ ಸಿಕ್ಕೊಂಡಿರ್ಬಹುದು ಅಂತ ಹೇಳಿ ದರ್ಶನ್ ಟ್ರ್ಯಾಪ್ ಮಾಡೋದಕ್ಕೆ ಯಾರಿಗೆ ಯಾವ ಕಾರಣ ಇರಬಹುದು ನನಗೆ ಗೊತ್ತಿಲ್ಲ ಐ ಆಮ್ ನಾಟ್ ನಾನು ಹೇಳ್ತಾರೆ ನೋಡ್ದೆ ಮೇಲ್ ನಾನೇನು ಇನ್ಸ್ಪೆಕ್ಟರ್ ಅಲ್ಲ ಅಥವಾ ಲಾಯರ್ ಅಲ್ಲ ಓಕೆನಾ ನೀವು ಅಲ್ಲ ನಾನು ನನ್ನ ನನ್ನ ಅಭಿಪ್ರಾಯ ಟ್ರಾಪಸ್ ಯಾಕೊಂಡಿರ್ಬೋದೇನೋ ನಿಜವಾದ ಅಪರಾಧಿಗಳಿಗೆ ಅವರು ಶಿಕ್ಷೆ ಹಾಕ್ಲಿ ಓಕೆನಾ ಯಾರೇ ಆಗ್ಲಿ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನನ್ನೊಂದು ಇದು ಒಂದು ಅನಿಸಿಕೆ ಮದಗ ಮದಗಜ ಮಹೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕರಾಗಿ ಗುರುತಿಸಿಕೊಂಡವರು ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿರ್ದೇಶ ನಿರ್ದೇಶನದಕ್ಕಿಂತ ಹೆಚ್ಚಿನಾಗಿ ಒಂದು ಚಿತ್ರದ ಪ್ರಮೋಷನ್ ವಿಚಾರದಲ್ಲಿ ಕಾಣಿಸ್ಕೊಂತಿದ್ದಾರೆ ಸೊ ಎಲ್ಲೋ ಒಂದ್ ಕಡೆ ಮಹೇಶ್ ಅವರು ನಿರ್ದೇಶನ ಬಿಟ್ರ ಅಥವಾ ನಿರ್ದೇಶನ ಮಾಡ್ತಾ ಇಲ್ವಾ ಅಥವಾ ಯಾವ ಸ್ಟಾರ್ಸ್ಗಳು ಕತೆ ಕೇಳ್ತಿಲ್ಲ ಅಥವಾ ನಿಮ್ಮ ಕತೆಗೆ ಸ್ಟಾರ್ಸ್ ಗಳು ಸಿಗ್ತಾ ಇಲ್ವಾ ಏನಕ್ಕೆ ಮಹೇಶ್ ಅವರು ಡೈರೆಕ್ಷನ್ ಅನ್ನೊಂದು ಒಂದು ಹುದ್ದೆಯನ್ನು ಬಿಟ್ಟು ಅಂದ್ರೆ ಒಂದು ಹೊಸ ನಾಯಕನೋ ಅಥವಾ ಕಥೆಯನ್ನು ಸೃಷ್ಟಿ ಮಾಡೋದು ಬಿಟ್ಟು ಪ್ರಮೋಷನ್ ಇಂದ ಬಿಟ್ಟಿದ್ದಾರೆ

ನೆಡವಾರದಲ್ಲಿತ್ತು ಅದನ್ನು ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಮೊನ್ನೆ ಹೇಳಿದ್ದೀನಿ ನನ್ನ ಹತ್ರ ಪ್ರೀತಿಯಿಂದ ಬಂದವರಿಗೆ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ ನಮಗೇನು ಒಂದು ಸ್ಟ್ರಾಟಜಿಗಳಿದೆ ಅದು ಹೇಳ್ಕೊಡ್ತೀನಿ ಇವತ್ತು ಮಾಡ್ತೀವಿ ಮುಂದಿನ ಮಾಡ್ತೀವಿ ಆದಂತ ನಾವು ಯಾವುದೇ ರೀತಿ ಪಿ ಆರ್ ಓಗಳನ್ನ ಅದಕ್ಕೆ ಅಂತಲೇ ಸೀನಿಯರ್ ಇದ್ದಾರೆ ನಮ್ಮ ಹತ್ರ ಬಂದ್ರೆ ಒಂದಷ್ಟು ಐಡಿಯಾಗಳು ಎಕ್ಸ್ಟ್ರಾ ಹೇಳ್ಕೊಡ್ತೀವಿ ನಾವು ಅಷ್ಟೇ ಐಡಿಯಾಗ ಪ್ರೇಮ್ ಸರ್ ಹತ್ರ ಆರ್ಚಂದ್ರ ಸರ್ ಹತ್ರ ಅವ್ರು ನಮಗೆ ಈ ವಿಷಯದಲ್ಲಿ ಗುರುಗಳು ಪ್ರಮೋಷನ್ ವಿಷಯಗಳು ನಮಗೆ ಅವ್ರನ್ನ ಫಾಲೋ ಮಾಡ್ತಾರೆ ಓಕೆನಾ ಯಾಕೆ ಸರ್ ಬೇರೆ ಸಿನಿಮಾದಲ್ಲಿ ಇವಾಗ ಒಂದು ಕಲ್ಕಿ ಸಿನಿಮಾ ಇದೆ ಅಂತ ಹೇಳಿದ್ರೆ ಆ ಮಟ್ಟಕ್ಕೆ ಪ್ರಮೋಷನ್ ಮಾಡ್ತಾರೆ ಓಕೆನಾ ಗೊತ್ತೋದು ಅದು ಆರುನೂರು ಕೋಟಿ ಹಾಕೋದು ಆರ್ನೂರು ಕೋಟಿ ದುಡುಗಿಟ್ಟು ಆರು ನೂರು ಕೋಟಿ ಚೆಲ್ತಾರೆ ಸೊ ನಮ್ಮ ಸಿನಿಮಾದ್ ಪ್ರಮೋಷನ್ಸ್ ಆಗಬೇಕು ಕೆಲವ್ರು ಗೊತ್ತಿರಲ್ಲ ಕೆಲವರು ಡೈರೆಕ್ಟರ್ಗಳು ನನ್ನ ಹತ್ರ ಬಂದಾಗ ಈಗ ನೋಡಿ ಕೈವ ಮಾಡಿದ್ದೀನಿ ಬಾಸ್ ಸಿನಿಮಾನೇ ಮಾಡಿದ್ದೀನಿ ರಾಬರ್ಟ್ ಮಾಡಿದ್ದೀನಿ ಟಾಟೆರ ಮಾಡಿದ್ದೀನಿ ಅವರೆಲ್ಲ ಮಾಡೋ ಸಿನಿಮಾ ಫ್ಯೂಚರ್ ನಾನು ಮಾಡೇ ಮಾಡ್ತೀನಿ ಓಕೆನಾ ಬಾಸ್ ಆಚೆ ತಕ್ಷಣ ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ಅವ್ರ ಜೊತೆ ನಾವು ನಿಲ್ತೀವಿ ನಮ್ಮ ಜೊತೆ ಅವ್ರು ಇರ್ತಾರೆ ಓಕೆನಾ ಕೈವ ಮಾಡಿದ್ದೀನಿ ಸೊ ಬಹುದೂರು ಭರ್ಜರಿ ಸಪೋರ್ಟ್ ಮಾಡಿದ ನನಗೆ ಚೇತನ್ ಅವ್ರು ಸಪೋರ್ಟ್ ಮಾಡ್ತಾರೆ ತರುಣ್ ಸಪೋರ್ಟ್ ಮಾಡ್ತಾರೆ ನಾವು ಒಬ್ಬ ನಿರ್ದೇಶಕ ಸಪೋರ್ಟ್ ಮಾಡ್ತೀವಿ ತಮಿಳು ಸಿನಿಮಾಗ ಹೋಗಿ ಈ ತರ ಪ್ರಮೋಷನ್ ಮಾಡಿ ಸಪೋರ್ಟ್ ಮಾಡಿದ್ರೆ ನೀವು ಕೇಳಿ ಯಾಕೆ ಸರ್ ಅಂತ ಮಹೇಶ್ ಕುಮಾರ್ ನಿರ್ದೇಶನ ಬಿಟ್ಟಿಲ್ಲ ಆಗಸ್ಟ್ ಹದಿನಾರನೇ ತಾರೀಕು ನೀವು ಇದೇ ರೀತಿ ಮೈಕ್ ಇಟ್ಕೊತಿಲ್ಲ ಒಂದು ಸಿನಿಮಾ ಲಾಂಚ್ ಮಾಡ್ತಾ ಇದ್ದೀನಿ ಈಗ ಅಂತ ರಿವೀಲ್ ಮಾಡೋ ಟೈಮ್ ರೈಟ್ ಟೈಮ್ ಇನ್ನೊಂದು ಇನ್ನೊಂದ್ ತಿಂಗಳಷ್ಟೇ ಅದಾದ ನಂತರ ಮೂರು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಇದೆ ಏನಕ್ಕೆ ಈ ಪ್ರಶ್ನೆ ಅಂತ ಬಂತು ಅಂದ್ರೆ ರೀಸೆಂಟ್ ಅಂದ್ರೆ ಮದಗಜ ಆದ್ಮೇಲೆ ನೀವು ಅಂಬರೀಶ್ ಅವ್ರನ್ನ ಹಾಕೊಂಡು ಒಂದು ಸಿನಿಮಾನ ಅನೌನ್ಸ್ ಮಾಡ್ತಾರೆ ಅಭಿಷೇಕ್ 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 ಅಂಬರೀಶ್ ನ ಅನ್ಸ್ಕೊಂಡು ಒಂದು ಸಿನಿಮಾನ ಅನೌನ್ಸ್ ಮಾಡ್ತೀರಾ ಬಟ್ ಅದ್ರದ್ದು ಪ್ರತಿ ಅವರ ಹುಟ್ಟುಹಬ್ಬಕ್ಕೆ ಪೋಸ್ಟರ್ ಮಾತ್ರ ಬಂತು ಹೊರತು ಅದ್ರ ಮುಂದಿನ ಕಥೆ ಏನಾಯ್ತು ಅಂತ ಹೇಳಿ ಗೊತ್ತಿಲ್ಲ ನಾವು ಅನ್ಕೊಂಡಿದ್ದು ಮಹೇಶ್ ಅವರು ಕನ್ನಡ ಇಂಡಸ್ಟ್ರಿಗೆ ಒಂದು ಅದ್ಭುತವಾದ ಒಂದು ಚಿತ್ರವನ್ನ ಕೊಡ್ತಾರೆ ಯಾಕಂದ್ರೆ ಪೋಸ್ಟರ್ ಇಂಪ್ರೆಸ್ ಮಾಡಿತ್ತು ಬಟ್ ಅದ್ರ ಅಪ್ಡೇಟ್ ಸಿಕ್ತಿಲ್ಲ ಎಲ್ಲೋ ಒಂದ್ ಕಡೆ ನಿರ್ದೇಶನದ ಹೊರತಾಗಿ ಬೇರೆ ಚಿತ್ರದ ಪ್ರಮೋಷನ್ ವಿಚಾರದಲ್ಲಿ ಮಹೇಶ್ ಅವರು ಕಾಣಿಸಿದಾಗ ನಮ್ಗನ್ಸಿದ್ದು ನಿರ್ದೇಶಕರಾಗಿ ನೋಡಿದ್ವಿ ಒಳ್ಳೆ ಕಥೆಗಳನ್ನ ಏನೋ ಕೊಡ್ತಾರೆ ಅಂತ ಹೇಳಿ ಬಟ್ ಈ ಕಡೆ ಕಾಣಿಸಿದಾಗ

ಬಾಡಿ ಟ್ರಾನ್ಸ್ಫರ್ಮೇಷನ್ ಅಂತ ತುಂಬ ಸುಮಾರು ಕಡೆ ಓಡಾಡ್ತಾ ಇದ್ರೆ ಸೊ ಒಳ್ಳೆ ವರ್ಕೌಟ್ ಮಾಡಿಕೊಂಡು ಒಂದು ಒಳ್ಳೆ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಮುಖಾಂತರ ನನ್ನ ಮುಂದೆ ಬರ್ತಾರೆ ಸರ್ ಸಿನ್ಮಾ ಮಾಡಿ ಮಾಡಿ ಅಂತ ನಮ್ಮ ಮನೆ ಮಗರು ಯಾರು ಪ್ರತಿಭಟನೆ ಮಾಡಲ್ಲ ಕೆಟ್ಟ ಸಿನಿಮಾ ಮಾಡಿದ್ರೆ ಖಂಡಿತ ಬೈತಾರೆ ಓಕೆನಾ ನಾನು ಇರೋದು ನೆನಪಿಟ್ಕೊಳ್ಳಿ ಸರ್ ಯಾರಿಗೂ ಮಾಡ್ತಾರೆ ಸಿನಿಮಾನ ಅಂಬರೀಷ್ ಅವರ ಪುತ್ರ ಸಿನ್ಮಾ ಮಾಡ್ತಾ ಇದ್ದೀನಿ ಓಕೆನಾ ಅಂಬರೀಷ್ ಅವರವರ ಪುತ್ರ ಒಂದು ಜವಾಬ್ದಾರಿ ನುಂಗಿದೆ ನಾನು ಏನು ಅವ್ರು ಬಂದಂತ ಮಾಡುವಂಥ ಸಿನಿಮಾ ನಾನು ಡೈರೆಕ್ಟ್ ಅಲ್ಲ ಅಯೋಗ್ಯ ಮಾಡಬೇಕು ನನಗೆ ಆದಂಥ ಆದಂತ ಅವ್ರು ಮೇಕಿಂಗ್ ಮಾಡಿದ್ದೀನಿ ಮದಕಾಶ ಮಾಡಬೇಕು ಶ್ರೀಮುರ್ ಸರ್ ನಾನು ಮೇಕಿಂಗ್ ಮೇಕ್ ಅವ್ರ ಬೇರೆ ಸ್ಟೈಲೇ ಬೇರೆ ಇದೆ ಬಟ್ ಅಂಬರೀಷ್ ಅವ್ರ ಮಗನ ಅಂದ್ರೆ ಅಂಬರೀಷ್ ಸರ್ ಅವ್ರ ಮಗನ್ನ ನಾನು ತರೋ ರೀತಿಯೇ ಬೇರೆ ಇರುತ್ತೆ ಡಬಲ್ ಏಜ್ ಜೀರೋ ಫೋರ್ ಹಿಸ್ಟಾರಿಕಲ್ ಸಿನಿಮಾ ನೀವು ಹೇಳೋ ಯಾವುದೊಂದು ಆಯ್ದಾಯ ಕತೆ ಅನ್ನೋದು ಹತ್ತು ವರ್ಷಗಳ ಸಾವಿರ ವರ್ಷಗಳಿಂದ ಹೇಳ ಕತೆ ಆಯ್ಕೆ ಮಾಡ್ಕೊಂಡಿದ್ದ ಪ್ರಿಪ್ರೇಷನ್ ಜಾಸ್ತಿ ಇದೆ ರಾಕ್ ಲೈನ್ಸ್ ಏನೇನು ಬೇಕು ಪ್ರತಿನಿತ್ಯ ಪ್ರತಿ ತಿಂಗಳು ನಮ್ಗೆ ಏನೇನು ಸಪೋರ್ಟ್ ಬೇಕು ರೈಟರ್ಸ್ ಬೇಕು ಸೆಟ್ ವರ್ಕ್ ಬೇಕು ಅದು ಮಾಡ್ತಾ ಇದ್ದಾರೆ ನನ್ಗೆ ಗೊತ್ತಿರೋಂಗೆ ಅದು ಡಬಲ್ ಏಟ್ ಡಬಲ್ ಏಟ್ ಜೀರೋ ಫೋರ್ ಆಗುತ್ತೆ ಡಬಲ್ ಏಟ್ ಜೀರೋ ತ್ರೀ ಆಗುತ್ತೆ ಅದು ಈ ವರ್ಷ ಎಲ್ಲ ಮುಂದಿನ ವರ್ಷ ಬಂದ ಅಭಿಸರ್ ನನ್ನ ಏನ್ ತೋರಿಸಬೇಕು ನಾನು ತೋರಿಸ್ತೀನಿ ಸರ್ ಅದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದಾರೆ ಟ್ರಾನ್ಸ್ಫಾರ್ಮೇಶನ್ ನಡೀತಾ ಇದೆ ಸೊ ಅದಕ್ಕೆ ಮುಂಚೆ ಒಂದು ಸಣ್ಣ ಸಿನಿಮಾ ಇತ್ತು ಒಂದು ಸೀಕ್ವೆಲ್ ಕಂಟಿನ್ಯೂ ಮಾಡ್ತಾ ಇದ್ರೆ ಮಾಡ್ತೇನೆ

ದರ್ಶನ ಅವ್ರನ್ನ ಮೀಟ್ ಮಾಡೋಕೆ ಯಾವಾಗ ಸೋಮವಾರ ಹೋಗ್ತಾ ಇದ್ದೀನಿ ಸೋಮವಾರ ನಮಗೆ ಅಪಾಯಿಂಟ್ ಆಗಿದೆ ಹೋಗ್ತಾ ಇದ್ದೀನಿ ಒಂದು ಸ್ಪೆಷಲಾಗಿ ನೋಟ್ ಮಾಡ್ಕೊಳ್ಳಿ ನನಗೆ ಹಾಗೆ ಬಾಸ್ ರಿಲೀಸ್ ಆದ ದಿನ ಅಂದರೆ ಅವತ್ತು ಸಾರಥಿ ರಿಲೀಸ್ ಆಗಿತ್ತು ಅವ್ರನ್ನ ಜೈಲಿಂದ ಕರ್ಕೊಂಡ್ ಬಂದಿದ್ರು ಹತ್ರ ಸೊ ಅಲ್ಲಿ ಒಂದು ಎರಡು ಮೂರು ಅವರ್ ಹಿಡಿದಿದ್ ಬರೋಕ್ಕೆ ಮೇ ಬಿ ಡಿ ಬಾಸ್ ಸರ್ ಅವರು ರಿಲೀಸ್ ಆದ ನಂತರ ಅವರು ಮನೆ ತಲುಪಬೇಕು ಅಂತ ಹೇಳಿದ್ರೆ ಮೇ ಬಿ ಒಂದು ದಿನ ಹಿಡಿಬೋದು ಆ ಥರ ಸಿದ್ಧತೆಗಳು ಫ್ಯಾನ್ಸ್ಗಳು ಆ ಹೊರಗಡೆ ಶಾಸ್ತ್ರ ಸಿನಿಮಾ ನೋಡ್ತಾರೆ ಗೊತ್ತಾಗ್ತಾ ಇಲ್ಲ ಕ್ರೇಜ್ ಏನ್ ಮೇ ಬಿ ಅವ್ರನ್ನ ಜೈಲಿಂದ ಅವ್ರ ಮನೆ ಅಷ್ಟರಲ್ಲಿ ಅವರ ಸೆಲೆಬ್ರೇಷನ್ಸ್ಗಳು ಅವ್ರನ್ನ ಮೆರವಣಿಗೆ ಆತರ ಸಾಗುತ್ತೆ ಅನ್ನೋದು ನನ್ನ ಒಂದಿದು ಆತರ ಒಬ್ಬ ಮೆರು ನಟನ ಹಂಗೆ ಕರ್ಕೊ ಬರ್ಬೇಕು ನಿರಪರಾಧಿಯಾಗಿ ಅವರು ಆರೋಪದಿಂದ ಮುಕ್ತರಾಗ್ಲಿ ನಮ್ಮ ಬಿಗ್ ಬಾಸ್ ಅವರು ಬೇಗ ಆಚೆ ಬರಲಿ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ಸತ್ಯಮ ಜಯತೆ ಥ್ಯಾಂಕ್ ಯು ಸರ್ ಧನ್ವೀರ್ ಅವರು ಎರಡು ಸರಿ ಪಡನ್ ಸರ್ನ ಸೊ ಏನಾದ್ರು ಹೇಳಿದ್ರೆ ನಿಮ್ಗೆ ಮಾತಾಡಿದ್ದು ಅವ್ರ ಜೊತೆ ಮಾತಾಡಿದ್ದೀರಲ್ಲ ಧನ್ವೀರ್ ಸರ್ ನನಗೆ ಹೇಳಿದ್ರು ಮಾತಾಡಿದ್ದಾರೆ ಚಿನಾ ಸಿನಿಮಾ ಮಾಡು ರಿಲೀಸ್ ಅಂತ ಅವ್ರಿಗೂ ಹೆಗ್ಲ ಮೇಲೆ ಕೈ ಬಿಟ್ಕೊಂಡು ಮಾತಾಡಿದ್ವಿ ಆರಾಮಾಗಿ ಏನು ಮಾಡ್ತಾ ಇದೆಯಾ ಏನು ರಿಲೀಸ್ ಅಂತ ಇಂಡಸ್ಟ್ರಿ ಏನು ನಡೀತಾ ಇದೆ ಕೇಳಿದ್ದಾರೆ ಧನ್ವೀರ್ ಸರ್ ಮಾತಾಡಿದ್ದಾರೆ ಸ್ವಲ್ಪ ಎಮೋಷನ್ ಆಗಿದೆ ಧನ್ವೀರ್ ಸರ್ ಬಿಕಾಸ್ ಯಾರೇ ಅಲ್ಲಿ ಹೋದ ತಕ್ಷಣ ನಾವು ಅವ್ರನ್ನ ಆ ಥರ ನೋಡಕ್ಕೆ ಯಾರು ಇಷ್ಟಪಡ್ತಾರೆ ಇಂಡಸ್ಟ್ರಿ ಇರುವಂಥ ಯಾರು ಅವ್ನ ಇಷ್ಟಪಡೋಲ್ಲ ಅಷ್ಟು ಮಾತಾಡಿದ್ರೆ ನನಗೂ ಗೊತ್ತಾಗಿದ್ದು ಅವ್ರು ಹೇಳಿದ್ದು ಅಷ್ಟೇ ನಾನು ಮಾತಾಡಿದೆ ಅನ್ನೋದು ಉಳಿದ್ ನೀವು ಧನ್ವೀರ್ ಅವ್ರ ಮನೆ ದರ್ಶನ್ ಸರ್ ಜೊತೆ ಒಂದು ಮೂವಿ ಮಾಡ್ತಾ ಇದ್ರಂತ ಖಂಡಿತ ಮಾಡ್ತೀವಿ ಸರ್ ದರ್ಶನ್ ಸರ್ ನಮ್ಮ ಕನ್ನಡ ನಟ ನಾನು ನಿರ್ದೇಶಕ ಪ್ರೋಸೆಸ್ ಅವರಾಚೆ ಬನ್ನಿ ಬಂದ ನಂತರ ತರುಣ್ ಸರ್ ಸಿನಿಮಾ ಹರೀಕೃಷ್ಣ ಸರ್ ಸಿನಿಮಾ ಪ್ರಕಾಶ್ ಸರ್ ಸಿನಿಮಾ ನನ್ ಸಿನಿಮಾ ಪ್ರತಿಯೊಂದು ಸ್ಟಾರ್ಟ್ ಆಗುತ್ತೆ ಮುಂದುವರಿಲಿ ಅವರು ಇಂಡಸ್ಟ್ರಿ ಇಂಡಸ್ಟ್ರಿಗೆ ಒಂದು ತೂಕ ಅಂತವರು ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ನಾನು ನಂಬಿದ್ರು ಬಾಬನ್ ಅಂತ ಕೇಳ್ಕೊತೀನಿ ಕೊನೆಯ ಅಭಿಮಾನಿಗಳಿಗೆ ಏನೇ ಅಭಿಮಾನಿಗಳು ನಾವ್ ಹೇಳಕ್ಕಿಂತ ಅವರೇ ನಮಗೆ ಕಾಮೆಂಟ್ಸ್ ಮುಖಾಂತರ ಕೆಲವೊಂದು ವಿಡಿಯೋಗಳ ಮುಖಾಂತರ ಧೈರ್ಯ ತುಂಬಾ ನಾನು ನಾನೊಂದು ಮಾತು ಬಾಸ್ನ ಈ ತರ ಕರ್ಕೊಬರ್ಬೇಕು ಅನ್ನೋದು ಅನ್ನೋ ಇಮ್ಯಾಜಿನೇಷನ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀರಾ ಬಾಸ್ ಬಾಸ್ನ ಅಲ್ಲಿಂದನೇ ಅವ್ರ ಮನೆ ತನಕ ಒಂದು ವಿಜೃಂಭಣೆಯಿಂದ ಕರ್ಕೊಂಡ್ಬನ್ನಿ ಅವ್ರ ಮನೆ ತಲುಪಿಸಿ ಅವ್ರ ಕುಟುಂಬ ಜೊತೆ ಚೆನ್ನಾಗಿರೋ ತರ ಮಾಡಿ ಮತ್ತೆ ನಿಮ್ಮ ಪ್ರೀತಿ ಅಭಿಮಾನನ ಮುಂದುವರಿಲಿ ಆ ನಿಮ್ಮ ಅಭಿಮಾನನ ಒಬ್ಬ ಅಭಿಮಾನಿನೂ ಡಿ ಬಾಸ್ ಅವರಿಂದ ಕಡಿಮೆ ಮಾಡೋಕೆ ಸಾಧ್ಯನೇ ಇಲ್ಲ ಯಾಕಂದರೆ ನಿಜವಾದ ಅಭಿಮಾನಿಗಳು ಬಾಸ್ ಹೃದಯದಲ್ಲಿ ಇರ್ತಾರೆ ಹಾಗೆ ಬಾಸ್ ಅವ್ರ ಹೃದಯದಲ್ಲಿರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಬೇಗ ಡಿ ಬಾಸ್ ಅವರು ಆರೋಪ ಮುಕ್ತರಾಗಲಿ ಸತ್ಯಕ್ಕೆ ಜಯ ಸಿಗ್ಲಿ ನಿಜವಾದ ಶಿಕ್ಷೆ ಆಗಲಿ ಅಂತ ನಾನು ಕೇಳ್ಕೊತೀನಿ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ರೆ ಕೊಲೆ ರೇಣುಕಸ್ವಾಮಿ ಅವರ ಕುಟುಂಬದ ಬಗ್ಗೆ ಮಾತಾಡೋದು ಸತ್ಯಮೇವ ಜಯತಿ ಅಂತ ಸರ್ ನಿಜವಾದ ಹೇಳ್ತೀನಿ ಅಂದ್ರೆ ಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ ಅಂತ ಹೇಳಿದ್ರೆ ಸತ್ಯ ಯಾರು ನಿಜವಾದ ಅಪರಾಧಿಗೆ ಶಿಕ್ಷೆ ಆಗ್ಲಿ ಅಂದ್ರೆ ಅವ್ರ ಕುಟುಂಬ ನ್ಯಾಯ ಸಿಗ್ತಾನಲ್ಲ ಸರ್ ಅದು ನಾನು ಹೇಳಿರೋ ಆನ್ಸರ್ ಕ್ವಶನ್ ಇದೆ ಸ್ಪೆಷಲ್ ಆಗಿ ಹೇಳ್ಬೇಕು ಅಂತ ಏನೇನಲ್ಲ ಸರ್ ಅವರು ಒಂದು ಕುಟುಂಬ ನಮ್ಮ ನಮ್ಮ ಕುಟುಂಬ ಇದೆ ಅಂದ್ರೆ ರೇಣುಕಾ ಸ್ವಾಮಿ ಅವರ ಕುಟುಂಬ ಅವರು ಒಂದು ಫ್ಯಾಮಿಲಿ ಮಗನ್ ಕಳ್ಕೊಂಡಿದ್ದಾರೆ ಅವ್ರ ನನ್ನ ಕಳ್ಕೊಂಡಿದ್ದಾರೆ ಒಟ್ಟು ಮಗು ಅಪ್ಪ ಇಲ್ಲ ಬಟ್ ಆ ಒಂದು ನ್ಯಾಯ ಸಿಗ್ಲಿ ನಿಜವಾದ ಅಪರಾಧಿಗೆ ಶಿಕ್ಷೆ ಆದರೆ ಖಂಡಿತವಾಗಿಯೂ ಅವರ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗ್ತಾನೆ ಇದು ನನ್ನ ಒಂದು ಅಭಿಪ್ರಾಯ Thank you. Thanks. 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 Thanks.